ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ನನ್ನ ಈ ಒಂದು ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ಬಿಡಿಸ್ತಿರುವಂತಹ ರಂಗೋಲಿ ಏಳರಿಂದ ಒಂದು ಚುಕ್ಕಿನ ಇಟ್ಟು ಬಿಡಿಸ್ತಾ ಇದ್ದೀನಿ. ನೋಡೋದಕ್ಕೆ ಸಿಂಪಲಾಗಿ ಕಾಣಿಸುತ್ತೆ, ಹಾಗೆಯೇ ಬೇಗನೂ ಕೂಡ ಹಾಕ್ಬೋದು. ಸೊ ಇವತ್ತಿನ ಒಂದು ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಇವಾಗೆಲ್ಲ ತುಂಬಾ ಬೇಸಿಗೆ ಇದೆ. ಈ ಟೈಮಲ್ಲಿ ಏನಾದರೂ ಒಂದು ಟೈಮ್ ಮಳೆ ಬಂದು ಮತ್ತೆ ಸ್ಟಾಪ್ ಆಯಿತು ಅಂತಂದರೆ ಬೇಗ ಹುಷಾರಿಲ್ದಿರೋ ಥರ ಆಗಿಬಿಡುತ್ತೆ. ಸೊ ನನಗೂ ಕೂಡ ಅದೇ ಥರ ಆಗಿದೆ. ನನಗೆ ಇವತ್ತು ಸರಿಯಾಗಿ ನಿದ್ದೆ ಬರಲಿಲ್ಲ. ಸೊ ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದೆ, ಇನ್ನೂ ಬೆಳಕೆ ಆಗಿರಲಿಲ್ಲ. ಸೊ ಇನ್ನೇನು ಎದ್ದಿದ್ದೀನಲ್ಲ ಅಂತ ಹೇಳ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ತಾ ಇದ್ದೀನಿ. ಇನ್ನು ನನ್ನ ಮಗಳು ಎದ್ರೆ ನನಗೆ ಕೆಲಸನ ಮಾಡೋದಕ್ಕೆ ಬಿಡೋದಿಲ್ಲ. ಯಾಕೆ ಅಂದರೆ ಅವಳಿಗಿನ್ನ ಪೂರ್ತಿಯಾಗಿ ಹುಷಾರಾಗಿರಲಿಲ್ಲ. ನಮಗೆ ಹುಷಾರಿಲ್ದಿರುವಾಗ ಅನಿಸುತ್ತೆ, ನಮಗೆ ಈ ಥರ ಆಗುತ್ತೆ, ಇನ್ನು ಚಿಕ್ಕ ಮಕ್ಳುಗಳು ಯಾವ ರೀತಿ ತಡೀತಾರೆ ಅಂತ. ಸೊ ರಂಗೋಲಿ ಎಲ್ಲ ಹಾಕಿ ನಾನು ಒಳಗಡೆಗೆ ಬಂದೆ. ಅಷ್ಟರೊಳಗೆ ನನ್ನ ಮಗಳು ಎದ್ದೇ ಬಿಟ್ಲು. ಇನ್ನು ನನಗೂ ಕೂಡ ಶೀತ, ಕೆಮ್ಮು, ಸ್ವಲ್ಪ ಲೈಟಾಗಿ ಜ್ವರ ಬಂದಿದೆ ಅನ್ನೋ ಥರನೂ ಕೂಡ ಅನ್ನಿಸ್ತಾ ಇತ್ತು. ಹಾಗೆಯೇ ವಾಯ್ಸ್ ಕೂಡ ಕಟ್ಟಿದೆ. ನನ್ನ ವಾಯ್ಸ್ ಓವರಲ್ಲೇ ಗೊತ್ತಾಗ್ತಾ ಇದೆ ವಾಯ್ಸ್ ಕಟ್ಟಿದೆ ಅಂತ. ಹೊರಗಡೆ ಕೆಲಸ ಎಲ್ಲ ಮುಗಿಸಿ ಒಳಗಡೆಗೆ ಬಂದು ಕಾಫಿ ಇಡೋಣ ಅಂತ ನೋಡ್ತಾ ಇದ್ದೆ. ಅಷ್ಟರೊಳಗಡೆ ನನ್ನ ಮಗಳು ಎದ್ದು ಬಂದ್ಲು. ಇನ್ನು ಅವಳಿಗೆ ಜ್ವರ ಎಲ್ಲ ಪೂರ್ತಿಯಾಗಿ ಕಡಿಮೆ ಆಗಿತ್ತು. ಮಕ್ಕಳಿಗೆ ಶೀತ ಕೆಮ್ಮು ಆಯಿತು ಅಂತ ಅಂದರೆ ಬೇಗ ಹುಷಾರಾಗೋದಿಲ್ಲ. ನಿನ್ನೆ ಎಲ್ಲ ಸ್ವಲ್ಪ ಪರವಾಗಿಲ್ಲ ಅನ್ನೋಂಗೆ ಆಟ ಆಡ್ಕೊಂಡಿದ್ಲು. ಇವತ್ತು ಯಾಕೋ ಬೇಗನೆ ಎದ್ದಿದ್ದಾಳೆ. ಹಾಗೆಯೇ ಮಂಕಾಗೂ ಕೂಡ ಇದ್ದಾಳೆ. ಇನ್ನು ಅವಳಿಗೆ ಸ್ವಲ್ಪ ಬಿಸಿನೀರನ್ನ ಕಾಯಿಸಿ ಕುಡಿಸಿ ಅವಳನ್ನ ಮತ್ತೆ ನಮ್ಮನೆಯವ್ರ ಹತ್ರನೇ ಕರ್ಕೊಂಡೋಗಿ ಮಲಗಿಸ್ದೆ. ಇವತ್ತು ತುಂಬ ಚಳಿ ಇತ್ತು. ಸೊ ಹಾಗಾಗಿ ಇಷ್ಟೊತ್ತಿಗೆ ಎದ್ರೆ ಇನ್ನು ಮತ್ತೆ ಬೇಗ ಶೀತ ಆಗಿಬಿಡುತ್ತೆ ಅಂತ ಕರ್ಕೊಂಡೋಗಿ ಮಲಗಿಸ್ದೆ. ಇನ್ನು ನಮ್ಮ ಅಡುಗೆ ಮನೇಲಿರುವಂಥ ಚಿಕ್ಕ ಕಿಟಕಿ ಇದು. ಯಾವಾಗಲೂ ಆ ಕಿಟಕಿನ ತೆಗೆಯೋದಿಲ್ಲ. ಇವತ್ತು ತೆಗಿರಿ ತೆಗಿರಿ ಅಂತ ನನ್ನ ಮಗಳನ್ನೇ ತೆಗ್ಸಿದ್ದಾಳೆ. ಇನ್ನು ಮಕ್ಕಳಿಗೆ ಹುಷಾರಿಲ್ದಿರೋ ಟೈಮಲ್ಲಿ ಏನಾದರೂ ಕೇಳಿದಾಗ ಮಾಡಿಲ್ಲ ಅಂತಂದರೆ ಬೇಗ ರಚ್ಚೆ ತೊಗೊಂಡ್ಬಿಡ್ತಾರೆ. ಹಾಗಾಗಿ ತೆಗ್ದಿದ್ದೀನಿ. ಇನ್ನು ಇವತ್ತು ಬೆಳಗಿನ ತಿಂಡಿಗೆ ಹುಳಿ ಅನ್ನನ ಮಾಡೋಣ ಅಂತ ಅಂದ್ಕೊಂಡೆ. ಮೊದಲೇ ಏನು ತಿಂಡಿ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಯಾಕೆಂದರೆ ನನಗೂ ಸ್ವಲ್ಪ ಹೆಲ್ತ್ ಸರಿ ಇರಲಿಲ್ಲ, ನನ್ನ ಮಗಳೂ ಪೂರ್ತಿಯಾಗಿ ಹುಷಾರಿರಲಿಲ್ಲ. ಸೊ ಹಾಗಾಗಿ ಇನ್ನು ಬೆಳಗ್ಗೆ ಎದ್ದು ಯೋಚನೆ ಮಾಡಿ ತಿಂಡಿ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹುಳಿ ಅನ್ನನ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಬೇಗನೆ ಎದ್ದೆ, ಆದರೂ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಆಗಲೇ ಹೇಳ್ದಾಗೆ ಹುಷಾರಿಲ್ಲ ಅಂತ ಅಂದರೆ ಮೈಕೈ ಬಿಟ್ಟು ಕೆಲಸ ಮಾಡೋದಕ್ಕೆ ಮನಸ್ಸೇ ಆಗೋದಿಲ್ಲ. ಈ ಹುಳಿಯನ್ನು ಹೇಗೆ ಮಾಡೋದು ಅಂತ ನೀವೇನಾದರೂ ತಿಳ್ಕೊಬೇಕು ಅನ್ಸಿದ್ರೆ ನನ್ನ ಈ ಒಂದು ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಬೇಕಿದ್ದರೆ ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ಈ ಒಂದು ಲಿಂಕನ್ನು ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೋಬೋದು. ಮಾಮೂಲಿಯಾಗಿ ಚಿತ್ರಾನ್ನ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಹುಣಸೆಹಣ್ಣಿನ ಹುಳಿ ಚಿತ್ರಾನ್ನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಪ್ರೆಗ್ನೆಂಟ್ಗಳಿಗೆ ಹುಳಿ ಹುಳಿಯಾಗಿ ಏನಾದರೂ ತಿನ್ನಬೇಕು ಅಂತ ಅನಿಸ್ತೇ ಇರುತ್ತಲ್ವ, ಅಂಥವ್ರಿಗೆ ಈ ರೀತಿ ಹುಳಿ ಅನ್ನನ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಖಾರವಾಗಿ ಹುಳಿ ಹುಳಿಯಾಗಿ ತಿನ್ನೋದಕ್ಕೆಲ್ಲ. ಇನ್ನು ಈ ಹುಳಿನ ಜಾಸ್ತಿ ಏನಾದರೂ ಮಾಡ್ಕೊಂಡ್ವಿ ಅಂತ ಅಂದರೆ ಎತ್ತಿಟ್ಕೊಂಡು ಬೇರೆ ದಿನ ಉಪಯೋಗಿಸ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ತೆಂಗಿನಕಾಯಿ ತುರಿನ ಹಾಕಿ ಮಾಡ್ತಾರಲ್ಲ ಆ ಹುಳಿ ಅನ್ನ ಅಂತ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ.
ಇನ್ನು ಈ ಹುಳಿಯನ್ನು ಯಾಕೆ ಇಷ್ಟು ಚೆನ್ನಾಗಾಗುತ್ತೆ ಅಂತ ಅಂದರೆ, ಮೆಂತ್ಯ ಹಾಗೆಯೇ ಜೀರಿಗೆನ ಹುರಿದು ಪುಡಿ ಮಾಡಿ ಹುಳಿಗೆ ಹಾಕಿ ನಾವು ಮಾಡ್ಕೊತೀವಲ್ವ, ಅದರಿಂದನೇ ಈ ಹುಳಿಯನ್ನು ಅಷ್ಟು ಚೆನ್ನಾಗಿರೋ ಅಂಥದ್ದು. ಈ ಹುಳಿಯನ್ನು ಮತ್ತು ಪುಳಿಯೋಗರೆ ಇದೆಯಲ್ಲ, ಇದನ್ನು ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಅದರ ಜೊತೆಗೆ ಸ್ವಲ್ಪ ಲೈಟಾಗಿ ಕಾಫಿ ಅಥವಾ ಟೀ ಏನಾದರೂ ಇತ್ತು ಅಂದರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಎಲ್ರದ್ದು ಒಂದೇ ರುಚಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ನನಗೆ ಈ ಥರ ಇದ್ದರೆ ಇಷ್ಟ ಆಗುತ್ತೆ. ಇನ್ನು ತಿಂಡಿ ಅಂತ ವಿಷಯ ಬಂದರೆ, ತಿಂಡಿ ನನಗೆ ಯಾವ್ದು ಇಷ್ಟ ಅನ್ನೋದನ್ನು ಮಾಡೋದಕ್ಕಿಂತ ನಮ್ಮನೆಯವ್ರಿಗೆ ಯಾವ್ದು ಇಷ್ಟ ಅನ್ನೋದನ್ನು ತಿಳ್ಕೊಂಡು ಮಾಡ್ತೀನಿ. ಯಾಕೆ ಅಂತಂದರೆ ಅವರು ತಿನ್ನೋದನ್ನೆಲ್ಲ ನಾವು ತಿಂತೀವಿ, ಬಟ್ ನಾವು ತಿನ್ನೋದನ್ನು ಅವರು ಇಷ್ಟಪಟ್ಟು ತಿನ್ನೋದಿಲ್ಲ. ಬೆಳಗ್ಗಿಂದ ಸಂಜೆವರೆಗೂ ಕಷ್ಟಪಟ್ಟು ದುಡ್ಕೊಂಡು ಮನೆಗೆ ಬರ್ತಾರೆ. ಇನ್ನು ಅವ್ರಿಗೆ ಏನು ಬೇಕು ಅನ್ನೋದನ್ನು ಕೇಳಿಕೊಂಡು ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅನ್ನೋದು ನನ್ನ ಅನಿಸಿಕೆ. ಒಂದೊಂದು ಸಲ ಅನಿಸುತ್ತೆ, ಹುಟ್ಟಿದ್ರೆ ತೀರಾ ಬಡವರಾಗಿ ಹುಟ್ಟಬೇಕು, ಇಲ್ಲ ತೀರಾ ಶ್ರೀಮಂತರಾಗಿ ಹುಟ್ಟಬೇಕು, ಈ ಮಧ್ಯಮ ವರ್ಗದಲ್ಲಿ ಹುಟ್ಟಬಾರ್ದು. ನಿಜವಾಗ್ಲೂ ಮಾತ್ರ ಯಾರಿಗೆ ಈ ಥರ ಅನಿಸಿದೆಯೋ ಇಲ್ವೋ ಗೊತ್ತಿಲ್ಲ, ನನಗೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಅನಿಸೈತೆ. ನಿಜವಾಗ್ಲೂ ನಾವು ತೀರಾ ಬಡತನದಲ್ಲಿ ಹುಟ್ಟಿದ್ರೆ ಏ ಬಿಡು ನಮ್ದು ಇದೇ ಜೀವನ ಅಂತ ಅಂದ್ಕೊಂಡು ಜೀವನ ಮಾಡ್ಬೋದು. ಶ್ರೀಮಂತರ ಮನೇಲಿ ಹುಟ್ಟಿದ್ರೆ ಅದರದ್ದೇ ಒಂದು ಲೈಫ್ ಬೇರೆ ಥರ ಇರುತ್ತೆ. ಈ ಮಧ್ಯಮ ವರ್ಗದಲ್ಲಿ ಹುಟ್ಟಿದ್ರೆ ಇತ್ತ ನಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಳೋಕ್ಕೂ ಆಗಲ್ಲ, ಇತ್ತ ಮನಸ್ಸಲ್ಲಿ ಬಚ್ಚಿಟ್ಕೊಳ್ಳೋಕ್ಕೂ ಆಗಲ್ಲ, ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ ಅನ್ನೋ ಥರ ಜೀವನ ಮಾಡಬೇಕಾಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇವಾಗ ಹುಟ್ಟಾಗಿದೆ, ಮಧ್ಯಮ ವರ್ಗದಲ್ಲಿ ಜೀವನ ನಡೆಸ್ತಾ ಇದ್ವಿ. ಗೊತ್ತಿಲ್ಲ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಜೀವನ ನಡೆಸಲೇಬೇಕು. ಇನ್ನು ನನ್ನ ಮಗಳು ಮತ್ತೆ ಎದ್ದು ಬಂದಳು. ಅವಳಿಗೆ ಸ್ವಲ್ಪ ಹಾಲನ್ನ ಬಿಸಿ ಮಾಡಿಕೊಡ್ತಾ ಇದ್ದೀನಿ. ಯಾಕೋ ಸ್ವಲ್ಪ ಕೆಮ್ಮು ಜಾಸ್ತಿನೇ ಆಯಿತು ಅನಿಸುತ್ತೆ, ಮಲ್ಗೋದಕ್ಕಾಗ್ತಾ ಇರಲಿಲ್ಲ ಅವಳಿಗೆ. ಸರಿ ಅಂತ ಹೇಳ್ಬಿಟ್ಟು ಅವಳಿಗೆ ಹಾಲನ್ನ ಕುಡ್ಸೋಣ ಅಂತ ಕೊಡೋದಕ್ಕೆ ಹೋದರೆ ನನಗೆ ಹಾಲು ಬೇಡ ಅಂತ ಹಠ ಮಾಡ್ತಾಯಿದ್ಲು. ಸರಿ ನಾನು ತಿಂಡಿ ಎಲ್ಲ ಮಾಡಿಬಿಟ್ಟು ಆಮೇಲೆ ಕುಡಿಸಿದ್ರಾಗುತ್ತೆ ಅಂತ ಅಂದ್ಕೊಂಡೆ. ಆಮೇಲೆ ಕೊನೆಗೆ ನಮ್ಮನೆಯವ್ರು ಎದ್ದು ಬಂದು ಬಿಡು ನಾನು ಕುಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವಳಿಗೆ ಹಾಲನ್ನ ಕುಡಿಸೋದಕ್ಕೆ ಅಂತ ತೊಗೊಂಡ್ರು. ಆ್ಯಕ್ಚುಲಿ ಅವಳು ಯಾರ ಹತ್ರನೂ ಏನೂ ತಿನ್ನೋದು ಇಲ್ಲ, ಏನೂ ಕುಡಿಸ್ಕೊಳ್ಳೋದು ಇಲ್ಲ. ನನ್ನ ಹತ್ರ ಆದರೆ ಅಮ್ಮ ಬೈತಾರೆ ಅನ್ನೋ ಒಂದು ಭಯಕ್ಕಾದ್ರೂ ಒಂದು ಸ್ವಲ್ಪನಾದ್ರೂ ಕುಡಿತಾಳೆ, ಹಾಗೆಯೇ ಸ್ವಲ್ಪನಾದ್ರೂ ತಿಂತಾಳೆ. ಎಲ್ಲರ ಮನೆ ಮಕ್ಳುಗಳು ಹಿಂಗೆ ಆಡ್ತಾವ ಅಂತ ಅನಿಸುತ್ತೆ ಇವಳು ಆಡೋದನ್ನು ನೋಡಿದ್ರೆ. ಯಾಕೆಂದ್ರೆ ಅಷ್ಟು ನನಗೆ ರೋಸ್ ಮಾಡ್ತಾಳೆ, ಅಷ್ಟು ಕಷ್ಟ ಕೊಡ್ತಾಳೆ. ಒಂದು ಗುಟ್ಕ ಹಾಲು ಕುಡಿಯೋದಕ್ಕೆ ಎಷ್ಟು ಹಿಂಸೆ ಕೊಡ್ತಾಳೆ ಅಂತ ಅಂದರೆ, ಆ ಹಿಂಸೆ ಕೊಡೋ ಟೈಮಲ್ಲಿ ಅನಿಸುತ್ತೆ ನಮ್ಮನೆ ಮಕ್ಕಳೇ ಹಿಂಗೆ ಆಡ್ತಾವ ಅಥವಾ ಬೇರೆಯವ್ರ ಮನೆ ಮಕ್ಳುಗಳು ಹಿಂಗೆ ಆಡ್ತಾವ ಅಂತ. ನನ್ನ ಮಗ ಮಾತ್ರ ಇಷ್ಟೊಂದು ನನಗೆ ಟಾರ್ಚರ್ ಕೊಟ್ಟಿರಲಿಲ್ಲ. ಎಷ್ಟು ಬೇಕೋ ಅಷ್ಟು ತಿಂದ್ಬಿಟ್ಟು ಸುಮ್ಮನೆ ಹಠ ಆಡ್ಕೊಂಡಿರೋದು ಅದು. ಇವಳಿಗೆ ಅತಿಯಾದ ಪ್ರೀತಿ ತೋರಿಸ್ತೀವಲ್ವ, ಅದಕ್ಕೆ ಹೆಂಗೆ ಆಡ್ತಾಳೆ ಅನಿಸುತ್ತೆ, ಗೊತ್ತಿಲ್ಲ. ಒಂದೊಂದು ಸಲ ಸಮಾಧಾನದಿಂದ ಮಾತಾಡಿಸ್ಕೊಂಡು ತಿನ್ಸೋಣ ಅಂತ ಹೋಗ್ತೀನಿ, ಆದ್ರೂ ಅವಳು ತಿನ್ನೋದಿಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ, ಅವಳು ಹೆಂಗೆ ಆಡ್ತಾಳೆ ಹಾಗೆ ಆಟ ಆಡಿಸ್ಕೊಂಡು ತಿನ್ನಿಸೋದು. ಹೇಗೋ ಮಕ್ಕಳು ದೊಡ್ಡವರಾದರೆ ಸಾಕು ಅನಿಸ್ಬಿಟ್ಟಿದೆ ಅತ್ಲಾಗ ಇವಳು ಕೊಡೋ ರೋದನೆಗೆ. ಇನ್ನು ತಿಂಡಿ ಎಲ್ಲ ತಿಂತೇ ಇರಲಿಲ್ಲ. ಸೊ ನೋಡೋಣ ಅಂತ ಹೆಸ್ರು ಕಾಳು ಮೊಳಕೆ ಕಟ್ಟಿದ್ದೆ. ಇವಾಗ ಬಿಸಿಲು ಬೇರೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಹೆಸ್ರು ಕಾಳು ಕೊಟ್ಟರೆ ತಿಂತಾಳೇನೋ ಅಂತ ಕೊಟ್ಟೆ. ಅದೊಂದು ಸ್ವಲ್ಪ ತಿಂದ್ಲು, ನನಗೆ ಅವಾಗ ಒಂದು ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತು. ಇನ್ನು ಹುಣಸೆ ಹಣ್ಣಿನ ಹುಳಿ ಚಿತ್ರಾನ್ನ ಮಾಡುವಾಗ ನಾನು ಕಡಲೆ ಬೀಜನ ಫಸ್ಟೇ ಹುರಿದು ಸಪ್ರೇಟಾಗಿ ಎತ್ತಿಟ್ಕೊಂಡಿರ್ತೀನಿ. ಹುಳಿ ಎಲ್ಲ ರೆಡಿ ಆದಮೇಲೆ ಕಡಲೆ ಬೀಜನ ಹಾಕಿ ಕಲಸ್ಬಿಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಇನ್ನು ನಮ್ಮನೆಯವ್ರಿಗೆ ತಿಂಡಿನ ಹಾಕ್ಕೊಟ್ಟೆ, ಹಾಗೆಯೇ ಅವ್ರಿಗೆ ಲಂಚ್ ಬಾಕ್ಸ್ನು ಕೂಡ ರೆಡಿ ಮಾಡಿದೆ. ನಾನು ಇಲ್ಲಿ ತಿಂಡಿನ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಬೇಗನೆ ತಿಂದ್ಬಿಡೋಣ ಅಂತ ಅವ್ರ ಜೊತೆಗೇನೆ.
ಇನ್ನು ಅವಳಿಗೆ ನಿಧಾನಕ್ಕೆ ತಿನ್ನಿಸ್ಕೊಂಡ್ರೆ ಆಗುತ್ತೆ ಅಂತ ನನಗೆ ಸ್ವಲ್ಪ ಹೊಟ್ಟೆನೂ ಕೂಡ ಹಸಿತಾಯಿತ್ತು. ಸೊ ಹಾಗಾಗಿ ನನ್ನ ಜೊತೆಗೆ ಸ್ವಲ್ಪ ಟೀನ ಮಾಡ್ಕೊಂಡಿದ್ದೀನಿ ಇವತ್ತು. ಇನ್ನು ನಮ್ಮ ಮನೆಯವರು ಅವಳನ್ನ ಒಂದು ರೌಂಡ್ಸ್ ಓಡಿಸಿ ಹೋದರು. ನನ್ನ ದಿನ ತಿಂಡಿ ಆಗಿರಲಿಲ್ಲ. ಕೊನೆಗೆ ತಿಂಡಿ ಎಲ್ಲ ತಿನ್ಕೊಂಡು ಅವಳಿಗೂ ತಿನ್ನಿಸ್ಕೊಂಡು ಅಂಗನವಾಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಯಾರ ಮೇಲೆ ಹೆಚ್ಚು ಕಮ್ಮಿ.
ಸ್ಲಿಪ್ಪರ್ ಹಾಕೋ.
ಸ್ಲೀಪರ್ ಸ್ಲೀಪರ್.
ಹಂಗೆ ಇಟ್ಕೋತಾರಾ? ಇಲ್ಲ. ಹ್ಞೂ, ಇರು ಮಗಳೇ, ಬಾಯ್ಲಿ. ಇನ್ನು ಅವಳನ್ನ ಬಿಟ್ಟು ಬಂದು ಬೇರೆ ಕೆಲಸನ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಬಾ ಇಲ್ಲಿ.
ನಾನು ಅಲ್ಲಿ
ಹ್ಞೂ, ಬಾ.
ಕೆಲಸ ಎಲ್ಲ ಮುಗಿಸಿ ಅವಳನ್ನ ಅಂಗನವಾಡಿಗೆ ಹೋಗಿ ಕರ್ಕೊಂಬಂದೆ. ತುಂಬಾ ಬಿಸಿಲಿತ್ತು, ಮಳೆ ಬೇರೆ ಬರೋ ಹಾಗಾಗಿತ್ತು. ನಾನು ನೋಡ್ತಾ ಇದ್ರೆ ಅವಳು ಅದನ್ನೇ ನೋಡ್ತಿದ್ದಾಳೆ.
ನಡಿ ಒಳಗಡೆ. ಓಹ್, ನಡೀರಿ ಸಾಕು.
ಮನುಷ್ಯ ಎಷ್ಟು ಒಳ್ಳೆಯವನಾಗಿರ್ತಾನೋ ಅವನ ಹಣೆ ಬರ ಅಷ್ಟೇ ಕೆಟ್ಟದಾಗಿರುತ್ತಂತೆ. ಖಂಡಿತ ನಿಜವಾದ ಮಾತು ಇದು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.